Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಪಿಂಚಣಿ ಹಣನ ಯಾರೆಲ್ಲ ಒಂದು ಪಡಿತಾ ಇದ್ರು, ಸೊ ಬಹಳಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಪಿಂಚಣಿ ಹಣನ ನಮಗೆ ಬರ್ತಾ ಇಲ್ಲ, ಕಳೆದ ಒಂದು ತಿಂಗಳಿಂದ, 2 ತಿಂಗಳಿಂದ ಅಥವಾ 3-4 ತಿಂಗಳಿಂದ ಈ ಒಂದು ಪಿಂಚಣಿ ಹಣನ ಬರ್ತಾ ಇಲ್ಲ. ಇನ್ನು ಕೆಲವರಿಗೆ ಕಂಟಿನ್ಯೂಸ್ ಆಗಿ ಪಿಂಚಣಿ ಹಣ ಬರೋದು ಸ್ಟಾಪ್ ಆಗಿದೆ. ಸೊ ನಾವೇ ಏನು ಮಾಡಬೇಕು, ನಮಗೆ ಯಾಕೆ ಬರ್ತಾ ಇಲ್ಲ, ಸೊ ಪಿಂಚಣಿ ಹಣನ ಬರಬೇಕಾದ್ರೆ ಯಾವ ಒಂದು ಕೆಲಸಗಳನ್ನು ಮಾಡಬೇಕು, ಸೊ ಏನೆಲ್ಲ ಒಂದು ದಾಖಲಾತಿಗಳನ್ನು ಕೊಡಬೇಕು, ಯಾಕೆ ಒಂದು ಪಿಂಚಣಿ ಹಣ ಬರೋದು ಸ್ಟಾಪ್ ಆಗಿದೆ ಅಂತ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುವಂಥದ್ದು ಮತ್ತು ನಿಮಗೆ ಒಂದು ಭಾಳಷ್ಟು ಅನುಕೂಲ ಆಗುವಂಥ ವಿಡಿಯೋ ಆಗಿರುತ್ತೆ. ಅದಕ್ಕೋಸ್ಕರ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಂತಂದರೆ, ಮೊದಲನೇ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ ಅಂತಂದರೆ, ದಯವಿಟ್ಟು ಈ ರೀತಿಯಾಗಿ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇರುತ್ತೆ, ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಆಪ್ಷನ್ ತೋರಿಸುವಂಥದ್ದು. ಸೊ ಬೆಲ್ ಐಕನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಬೋದು. ಈ ರೀತಿಯಾಗಿ ಇಲ್ಲಿ ನೋಡ್ಕೊಳ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು, ಪಿಂಚಣಿ ಯೋಜನೆ ಬಗ್ಗೆ ಆಗಿರ್ಬೋದು, ಸೊ ನಿಮಗೆ ಇರ್ತಕ್ಕಂಥ ಒಂದು ಡೌಟ್ಸ್ಗಳ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ವಿಡಿಯೋಯಿಂದ ಭಾಳಷ್ಟು ಒಂದು ಅನುಕೂಲ ಆಗುವಂಥದ್ದು ನಿಮಗೂ ಕೂಡ. ಸೊ ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, ಈ ಒಂದು ಪಿಂಚಣಿ ಹಣನ ಯಾಕೆ ಬರ್ತಾ ಇಲ್ಲ, ಸೊ ಪಿಂಚಣಿ ಹಣನ ಬರಬೇಕಂತಂದರೆ ಯಾವ್ಯಾವ ಒಂದು ಕೆಲಸಗಳನ್ನು ಮಾಡಬೇಕು ಅಂತ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, ಸರ್ಕಾರದಿಂದ ಸಿಗುವಂಥ ಪಿಂಚಣಿ ಯೋಜನೆಗಳಾದಂಥ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಆಗಿರ್ಬೋದು, ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆ, ವಿಧವಾ ವೇತನ ಪಿಂಚಣಿ, ಸೊ ಈ ಒಂದು ಎಲ್ಲ ಯೋಜನೆಗಳಲ್ಲಿ ಮುಖ್ಯವಾಗಿ ಈ ಒಂದು ಅಂಗವಿಕಲ ಪಿಂಚಣಿ ಯೋಜನೆ ಒಂದು ಸ್ಟಾಪ್ ಆಗಿರುವಂಥವ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬಹಳಷ್ಟು ಜನರು ಕಮೆಂಟ್ ಮಾಡಿ ಕೇಳ್ತಾಯಿದ್ರು, ಅಂಗವಿಕಲರ ಪಿಂಚಣಿ ನಮಗೆ ಬರೋದು ಸ್ಟಾಪ್ ಆಗಿದೆ, ಕಳೆದ 2-3 ತಿಂಗಳಿಂದ ಸ್ಟಾಪ್ ಆಗಿದೆ, ಇನ್ನೂ ಕೆಲವ್ರದ್ದು ಟೋಟಲಾಗಿ ಕಂಪ್ಲೀಟಾಗಿ ಒಂದು ಹಣನ ಬರೋದು ಸ್ಟಾಪ್ ಆಗಿದೆ ಅಂತ ಮಾಹಿತಿನ ತಿಳಿಸ್ತಾ ಇದ್ರು. ಸೊ ಅದಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಯಾವ್ಯಾವ ಕೆಲಸಗಳನ್ನು ಮಾಡಿದರೆ ನಿಮ್ಮ ಒಂದು ಪಿಂಚಣಿ ಹಣ ಬರೋದು ಮರಳಿ ಮತ್ತು ಪ್ರಾರಂಭ ಆಗುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಏನು ಒಂದು ಕೆಲಸನ ಮಾಡಬೇಕು ಅಂತಂತಂದರೆ, ಸೊ ಪಿಂಚಣಿನ ಪಡಿತಾ ಇದ್ದಂಥವ್ರು, ಸೊ ಮೊದಲನೇದಾಗಿ ನಿಮ್ಮ ಒಂದು ಅಕೌಂಟ್ಗಳಿಗೆ NPCI ಮಾಡಿಸೋದು ಕಡ್ಡಾಯ ಆಗಿರುತ್ತೆ. ಸೊ ಭಾಳಷ್ಟು ಜನರದು ಅವರ ಒಂದು ಅಕೌಂಟ್ಗಳಿಗೆ NPCI ಆಗಿರೋದಿಲ್ಲ. ಸೊ NPCI mapping ಮಾಡಿಸೋದು ಕಡ್ಡಾಯ ಆಗಿರುತ್ತೆ. ಪ್ರತಿಯೊಬ್ಬರು ಒಂದು ಅಂಗವಿಕಲ ಪಿಂಚಣಿದಾರರಾಗಿರ್ಬೋದು ಅಥವಾ ಸಂಧ್ಯಾ ಸುರಕ್ಷೆ ಪಿಂಚಣಿದಾರರಾಗಿರ್ಬೋದು, ವಿಧವಾ ವೇತನ ಪಿಂಚಣಿದಾರರಾಗಿರ್ಬೋದು, ಮನಸ್ವಿನಿ ಪಿಂಚಣಿದಾರರಾಗಿರ್ಬೋದು, ಇಂದಿರಾ ಗಾಂಧಿ ಪಿಂಚಣಿದಾರರಾಗಿರ್ಬೋದು. ಸೊ ಯಾರೆಲ್ಲ ಒಂದು ಪಿಂಚಣಿಗಳನ್ನು ಪಡಿತಾ ಇದ್ರಿ, ಸೊ ಮೊದಲನೇದಾಗಿ ನೀವು ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಯಾವುದಪ್ಪ ಅಂತಂದರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಇರುತ್ತೆ. ಸೊ ನಿಮ್ಮ ಒಂದು ಯಾವ ಬ್ಯಾಂಕ್ ಅಕೌಂಟ್ ಇರುತ್ತೆ, ಆ ಒಂದು ಬ್ಯಾಂಕ್ ಅಕೌಂಟಿಗೆ NPCI link ಮಾಡೋದು ಕಡ್ಡಾಯವಾಗಿರುತ್ತೆ. NPCI mapping ಮಾಡಿದರೆ ಮಾತ್ರ ಸೊ ನಿಮಗೆ DBT ಮುಖಾಂತರ ಒಂದು ಹಣನ ಬರುವಂಥದ್ದಾಗಿರುತ್ತೆ. ಈ ಒಂದು ಮೊದಲನೇ ಕೆಲಸ ಆಗಿರುತ್ತೆ ವೀಕ್ಷಕರೇ. ಈ ಒಂದು ಕೆಲಸನ ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡಬೇಕಾಗುತ್ತೆ. ನಂತರ ವೀಕ್ಷಕರೇ, ಎರಡನೇದಾಗಿ ಅಂಗವಿಕಲರಿಗೆ ಮತ್ತೊಂದು ಹಣನ ಯಾಕೆ ಬರ್ತಾ ಇಲ್ಲ ಅಂತ ಕೇಳೋದಾದರೆ, ಸೊ ಅಂಗವಿಕಲ ಒಂದು ಪಿಂಚಣಿನ ಪಡಿತಾ ಇದ್ದಂಥವರಿಗೆ ಇವಾಗ UDID card ಅಂತ ಮಾಡ್ತಾ ಇದ್ದಾರೆ. UDID ಕಾರ್ಡ್ಗಿಂತ ಮೊದಲು ನಿಮಗೆ ಒಂದು ಅಂಗವಿಕಲ ಒಂದು ಪಾಸ್ಬುಕ್ಗಳನ್ನ ಕೊಡ್ತಾಯಿದ್ರು. ಸೊ ಅಂಗವಿಕಲ ಪಾಸ್ಬುಕ್ಗಳನ್ನ ಕೊಡ್ತಾಯಿದ್ರು. ಸೊ ಅದರ ಆಧಾರ ಮೇಲೆ ನಿಮಗೆ ಒಂದು ಅಕೌಂಟ್ಗಳಿಗೆ ಒಂದು ಹಣನ ಬರ್ತಾಯಿತ್ತು. ಸೊ ಇವಾಗ UDID card ಕಂಪಲ್ಸರಿಯಾಗಿ ಮಾಡಿದ್ದಾರೆ. ಸೊ UDID card ಮಾಡಿಸಲೇಬೇಕಾಗುತ್ತೆ. ಯಾರೆಲ್ಲ ಒಂದು UDID ಕಾರ್ಡ್ಗಳನ್ನು ಮಾಡಿಸ್ತಿರಲ್ವೋ, ಸೊ ಅಂಥವರ ಒಂದು ಪಿಂಚಣಿ ಹಣನ ನಿಂತು ಹೋಗಿದೆ. ಹೀಗಾಗಿ UDID card ಮಾಡಿಸೋದು ಎರಡನೇ ಒಂದು ಕಡ್ಡಾಯ ಒಂದು ಕೆಲಸ ಮಾಡಬೇಕಾಗುತ್ತೆ. ಸೊ UDID card ಕಂಪಲ್ಸರಿಯಾಗಿ ಇನ್ನೂ ಯಾರೂ ಒಂದು ಮಾಡಿಸ್ಕೊಂಡಿಲ್ವೋ, ಸೊ ನಿಮ್ಮ ಹತ್ರ ಒಂದು ಹಳೆ ಪಾಸ್ಬುಕ್ಗಳನ್ನು, ಸೊ ಅಂಗವಿಕಲ ಪಾಸ್ಬುಕ್ಗಳನ್ನ ಇದ್ದರೆ, ಸೊ ನೀವು ಕೂಡ ಆ ಪಾಸ್ಬುಕ್ಗಳನ್ನ ತೆಗೆದುಕೊಂಡು, ಫೋಟೋನ ತೆಗೆದುಕೊಂಡು, ನಿಮ್ಮ ಒಂದು ಆಧಾರ್ ಕಾರ್ಡ್ಗಳನ್ನ ತೆಗೆದುಕೊಂಡು ಹೋಗಿ, ಸೊ ಆನ್ಲೈನ್ನಲ್ಲಿ ನೀವು ಒಂದು UDID ಕಾರ್ಡ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಸೊ UDID ಕಾರ್ಡ್ಗೆ ಅಪ್ಲೈ ಮಾಡಿದ ಮೇಲೆ ನಿಮ್ಮ ಒಂದು UDID ಕಾರ್ಡನ್ನ ನಿಮ್ಮ ಒಂದು ಜಿಲ್ಲಾ ಆಸ್ಪತ್ರೆಗಳಲ್ಲಿ ತೆಗೆದುಕೊಂಡು ಹೋಗಬೇಕಾಗುತ್ತೆ. ಸೊ ತೆಗೆದುಕೊಂಡು ಹೋದಾಗ, ಸೊ ಅಲ್ಲಿ ನಿಮ್ಮ ಒಂದು ಏನು ಅಂಗವೈಕಲ್ಯನ ಹೊಂದಿರ್ತೀರ, ಸೊ ನಿಮಗೆ ಡಾಕ್ಟರ್ಸ್ ಚೆಕ್ ಮಾಡಿಬಿಟ್ಟು, ಸೊ ನಿಮ್ಮ ಒಂದು ಅಂಗವೈಕಲ್ಯ ಎಷ್ಟು ಪರ್ಸೆಂಟ್ ಇದೆ ಅಂತ ಆ ಒಂದು UDID ಕಾರ್ಡಲ್ಲಿ ಮೆನ್ಷನ್ ಆಗುವಂಥದ್ದು. ಸೊ ನಿಮ್ಮ ಒಂದು ಆ ಒಂದು ಪರ್ಸೆಂಟೇಜ್ ಮೇಲೆ, ಅಂಗವೈಕಲ್ಯ ಎಷ್ಟು ಪರ್ಸೆಂಟ್ ಇದೆ ಅನ್ನೋದ್ರ ಮೇಲೆ ನಿಮ್ಮ ಒಂದು ಪಿಂಚಣಿನ ನಿರ್ಧಾರ ಆಗುವಂಥದ್ದು, ಪಿಂಚಣಿ ಹಣನ ನಿರ್ಧಾರ ಆಗುವಂಥದ್ದು. ಸೊ ಇದು ಎರಡನೇ ಒಂದು ಕೆಲಸನ ಮಾಡಬೇಕಾಗಿರುವಂಥದ್ದು. ಮೂರನೇದಾಗಿ ಭಾಳಷ್ಟು ಜನದ್ದು ಅಕೌಂಟ್ಗಳಿಗೆ ಹಣನ ಬರ್ತಾ ಇಲ್ಲ ಅಂತ ಪಿಂಚಣಿದಾರರು ಕೇಳ್ತಾ ಇದ್ರು. ಒಂದು ಮೂರನೇ ಕೆಲಸ ಏನು ಮಾಡಬೇಕಪ್ಪ ಅಂತಂದರೆ, ಮೊದಲನೇದಾಗಿ ಈ ಒಂದು ಪಿಂಚಣಿದಾರರು 2-3 ಅಕೌಂಟ್ಗಳನ್ನು ಹೊಂದಿರ್ತಾರೆ ವೀಕ್ಷಕರೇ. 2-3 ಅಕೌಂಟ್ಗಳನ್ನು ಹೊಂದಿದ್ರು ಅಂತಂದರೆ, 2-3 ಅಕೌಂಟಲ್ಲಿ, ಸೊ ಆ ಆರಂಭದಲ್ಲಿ ನಾನು ಹೇಳಿದಾಗೆ ಯಾವುದಾದ್ರೂ ಒಂದು ಅಕೌಂಟಿಗೆ NPCIನ ಮಾಡ್ತಾರೆ. ಯಾವುದಾದ್ರೂ ಒಂದು ಅಕೌಂಟ್ಗೆ NPCIನ ಮಾಡ್ತಾರೆ. 2-3 ಅಕೌಂಟ್ಗಳನ್ನ ಹೊಂದಿದರೆ ಮೊದಲು ಯಾವ ಒಂದು ಅಕೌಂಟಿಗೆ ಬರ್ತಾಯಿತ್ತು ಅದೇ ಅಕೌಂಟ್ನ ನೀವು ಚೆಕ್ ಮಾಡ್ತಾ ಹೋಗ್ತಾ ಇರ್ತೀರ. ಸೊ ಅಲ್ಲಿ ನಿಮಗೆ ಒಂದು ಅಮೌಂಟ್ನ ತೋರಿಸೋದಿಲ್ಲ, ಜಮಾ ಆಗುವಂಥ ಲಿಸ್ಟ್ ಕೂಡ ಒಂದು ತೋರಿಸೋದಿಲ್ಲ. ಸೊ ಅಕೌಂಟ್ಗಳನ್ನು ಎಂಟ್ರಿ ಮಾಡಿದ್ರೂ ಕೂಡ ನಿಮಗೆ ಒಂದು ಹಣನ ತೋರಿಸೋದಿಲ್ಲ. ಯಾಕಪ್ಪ ಅಂತಂದರೆ NPCI ಯಾವ ಒಂದು ಅಕೌಂಟಿಗೆ ಆಗಿರುತ್ತೆ, ಸೊ ಆ ಒಂದು ಅಕೌಂಟಿಗೆ DBT ಮುಖಾಂತರ ಒಂದು ಹಣನ ವರ್ಗಾವಣೆ ಆಗ್ತಾ ಇರುತ್ತೆ. ಸೊ ಆರಂಭದಲ್ಲೇ ಹೇಳಿದ ಹಾಗೆ, ಸೊ ಇವಾಗ ಪಿಂಚಣಿಗಳನ್ನು, ಎಲ್ಲ ಪಿಂಚಣಿಗಳಲ್ಲೂ ಕೂಡ ಒಂದು DBT system ಮಾಡಿರೋದ್ರಿಂದ DBT ಮುಖಾಂತರನೇ ಈ ಒಂದು ಹಣನ ಕ್ರೆಡಿಟ್ ಆಗ್ತಾ ಇರುವಂಥದ್ದು ಎಲ್ರಿಗೂ ಕೂಡ.
ವೀಕ್ಷಕರೇ, ಅದಕ್ಕೋಸ್ಕರ ಈ ಒಂದು ಯಾರೆಲ್ಲ ಒಂದು ಪಿಂಚಣಿಗಳನ್ನ ಪಡಿತಾ ಇದ್ರಿ, ಸಂಧ್ಯಾ ಸುರಕ್ಷೆ ಪಿಂಚಣಿ ಆಗಿರ್ಬೋದು, ಇಂದಿರಾ ಗಾಂಧಿ ಪಿಂಚಣಿ ಆಗಿರ್ಬೋದು, ಮತ್ತು ಮನಸ್ವಿನಿ ಪಿಂಚಣಿ ಆಗಿರ್ಬೋದು, ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಆಗಿರ್ಬೋದು, ಸರ್ಕಾರದ ಯಾವುದೇ ರೀತಿಯಾಗಿರ್ತಕ್ಕಂಥ ನೀವು ಪಿಂಚಣಿನ ಪಡಿಬೇಕು ಅಂತಂದರೆ ಸೊ NPCI ಮಾಡಿಸೋದು ಕಡ್ಡಾಯವಾಗಿರುತ್ತೆ. ಇವಾಗ DBT ಮುಖಾಂತರನೇ ಪ್ರತಿಯೊಬ್ಬ ಒಂದು ಪಿಂಚಣಿದಾರರಿಗೆ ಒಂದು ಹಣನ ಜಮಾ ಆಗ್ತಾ ಇರುವಂಥದ್ದು. ಈ ಒಂದು ಕೆಲಸನ ಕಡ್ಡಾಯವಾಗಿ ಮಾಡಬೇಕಾಗುತ್ತೆ ವೀಕ್ಷಕರೇ. ಇಷ್ಟು ಒಂದು ಕೆಲಸಗಳನ್ನು ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಒಂದು ನಿಂತು ಹೋಗಿರುವ ಒಂದು ಪಿಂಚಣಿಗಳನ್ನು ಪ್ರಾರಂಭ ಆಗ್ತವೆ. ಸೊ ಖಂಡಿತವಾಗಿಯೂ ನಿಮಗೂ ಕೂಡ ಒಂದು ಹಣನ ಜಮಾ ಆಗುತ್ತೆ. ನಾಲ್ಕನೇದಾಗಿ ಏನು ಒಂದು ಕೆಲಸನ ಮಾಡಬೇಕು ಅಂತ ಪಿಂಚಣಿದಾರರು ಅಂತ ನೋಡಬೇಕಂತಂದರೆ ವೀಕ್ಷಕರೇ, ನೀವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಸರ್ಕಾರದ ಪಿಂಚಣಿನ ಪಡೀಬೇಕಂತಂದರೆ ಇವಾಗ DBT system ಮಾಡಿದ್ದಾರೆ. DBT system ಮಾಡಿದ ಮೇಲೆ, ಸೊ DBT system ಮಾಡಿದ್ಮೇಲೆ ಪ್ರತಿಯೊಬ್ಬರು ಆವಾಗ ಮೊದಲು ಏನಾಗ್ತಾಯಿತ್ತು ಅಂದರೆ, ಸೊ ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಒಂದು ಹೆಸರು ಇರ್ತಾಯಿತ್ತು, ಅಕೌಂಟ್ಗಳಲ್ಲಿ ಒಂದು ಹೆಸರು ಇರ್ತಾಯಿತ್ತು. ಸೊ ನೀವು ಒಂದು ಪಿಂಚಣಿ ಆರ್ಡ್ರನ್ನ ಕಾಪಿ ತೆಗೆದುಕೊಂಡಿರ್ತೀರ, ಆ ಒಂದು ಕಾರ್ಡಲ್ಲಿ ಒಂದು ಹೆಸರು ಇರ್ತಾಯಿತ್ತು. ಹೀಗಾಗಿ ಮೊದಲೆಲ್ಲ ನೀವು ಅಕೌಂಟ್ ನಂಬರ್ ಥ್ರೂ ಪೇಮೆಂಟ್ ಆಗ್ತಾಯಿತ್ತು ನಿಮಗೆ. ಅಕೌಂಟ್ ನಂಬರ್ ಥ್ರೂ ನಿಮಗೆ ಒಂದು ಪೇಮೆಂಟ್ ಆಗ್ತಾಯಿತ್ತು. ಸೊ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಪ್ರಾಬ್ಲಮ್ಸ್ನ ಆಗ್ತಾ ಇರಲಿಲ್ಲ. ಡೈರೆಕ್ಟಾಗಿ ನಿಮ್ಮ ಒಂದು ಅಕೌಂಟ್ ನಂಬರ್ಗೆ ದುಡ್ಡನ್ನ ಹಾಕ್ತಾಯಿದ್ರು. ಸೊ ಆವಾಗ ನಿಮ್ಮ ಒಂದು ಅಕೌಂಟ್ಗಳಿಗೆ ಬರ್ತಾಯಿತ್ತು. ಇವಾಗ DBT system ಆಗಿರೋದ್ರಿಂದ ಏನಾಗ್ತಾ ಇದೆ ಅಂತಂದರೆ, ನಿಮ್ಮ ಒಂದು ಅಕೌಂಟಲ್ಲಿಯೂ ಕೂಡ ಒಂದು ಸೇಮ್ ಹೆಸರನ್ನ ಇರಬೇಕಾಗುತ್ತೆ, ಆಧಾರ್ ಕಾರ್ಡಲ್ಲಿಯೂ ಕೂಡ ಸೇಮ್ ಹೆಸರು ಇರಬೇಕಾಗುತ್ತೆ. ನಂತರ ನಿಮ್ಮ ಒಂದು ಆರ್ಡರ್ ಕಾಪಿ ಏನು ಪಿಂಚಣಿ ಆರ್ಡರ್ ಕಾಪಿ ಇರುತ್ತೆ, ಆ ಒಂದು ಆರ್ಡರ್ ಕಾಪಿಯಲ್ಲಿಯೂ ಕೂಡ ಸೇಮ್ನ ಹೆಸರು ಇರಬೇಕಾಗುತ್ತೆ. ಸೊ ಆವಾಗ ಮಾತ್ರ ನಿಮಗೆ ಒಂದು ಹಣನ ಸಂಪೂರ್ಣವಾಗಿ ಕ್ರೆಡಿಟ್ ಆಗುವಂಥದ್ದು. ಸೊ ಇದು ನಾಲ್ಕನೇ ಕಡ್ಡಾಯವಾಗಿ ಮಾಡಲೇಬೇಕಾಗಿರುವಂಥ, ಚೆಕ್ ಮಾಡಲೇಬೇಕಾಗಿರುವಂಥ ಒಂದು ಕೆಲಸ ಆಗಿರುತ್ತೆ. ಖಂಡಿತವಾಗಿ ಇಷ್ಟು ಒಂದು ಮಾಹಿತಿಗಳನ್ನ ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ ಪಿಂಚಣಿದಾರರು ಯಾರೆಲ್ಲ ಒಂದು ಪಿಂಚಣಿನ ಪಡಿತಾ ಇದ್ದೀರಿ, ರಾಜ್ಯ ಸರ್ಕಾರದಾಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ಪಿಂಚಣಿ ಆಗಿರ್ಬೋದು, ಯಾರೆಲ್ಲ ಒಂದು ಪಿಂಚಣಿಗಳನ್ನ ಪಡಿತಾ ಇದ್ದೀರಿ ಅಂಥವರು ಕಡ್ಡಾಯವಾಗಿ ಈ ಒಂದು ಕೆಲಸನ ಮಾಡಲೇಬೇಕಾಗುತ್ತೆ ವೀಕ್ಷಕರೇ. ಸೊ ಇಷ್ಟು ಒಂದು ಪಿಂಚಣಿದಾರರ ಬಗ್ಗೆ ಒಂದು ಹಣನ ಬರದೇ ಇರೋದಕ್ಕೆ ಕಾರಣಗಳಾಗಿರ್ತವೆ ವೀಕ್ಷಕರೇ ಇಷ್ಟು. ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ, ಬಹಳಷ್ಟು ಜನರು ನಮಗೆ ಹಣನ ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ಈ ಒಂದು ವಿಡಿಯೋನು ನಿಮಗೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಪ್ರಾರಂಭದಿಂದ ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.
Yeah.